ನೀರಿನ ವಿಚಾರ ತಮಗೆಲ್ಲ ಗೊತ್ತಿದೆ. ಬಹುಶಃ ಯಾವಾಗಲೂ ಕೂಡ ಕಳೆದ 30-40 ವರ್ಷದಿಂದ ಇಂಥ ದೊಡ್ಡ ಬರಗಾಲ ನಾವು ನೋಡಿರಲಿಲ್ಲ. ಬರಗಾಲ ಇದ್ರೂ ಕೂಡ ಇಷ್ಟು ಜಾಸ್ತಿ ತಾಲೂಕುಗಳನ್ನ ನಾವು ಬರ ಅಂತ ನಾವು ಘೋಷಣೆ ಮಾಡಿರಲಿಲ್ಲ. But still I am telling you, Kaveri ನೀರು ಎಲ್ಲಿ ಒದಗಿಸ್ಕೊಡ್ಬೇಕು ಆಗ್ತಾ ಇದೆ. ಆದರೆ ನಮ್ಮ ಇದು ಬೋರ್ವೆಲ್ಲು 7,000 ಬೋರ್ವೆಲ್ಲು ಬೆಂಗಳೂರು ನಗರದಲ್ಲೇ ಇರೋಂಥ 13,900 ಚಿಲ್ಲರೆ ಬರೋ ಏನು ಇದ್ದಂಥ ಬೋರ್ವೆಲ್ಲಲ್ಲಿ ಸುಮಾರು 6,900 ಬೋರ್ವೆಲ್ ಅಷ್ಟು ಡಿಫಂಕ್ಟ್ ಆಗಿದೆ. ಅದಕ್ಕೆ ನಾವು ಕಂಟ್ರೋಲ್ ತೆಗೆದುಕೊಂಡು ಟ್ಯಾಂಕರ್ಸ್ನೆಲ್ಲ ಕಂಪ್ಲೀಟ್ ಎಲ್ಲ ವ್ಯವಸ್ಥೆ ಮಾಡಿ ಈಗಾಗಲೇ ಅವ್ರಿಗೆಲ್ಲರೂ ಕೂಡ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ನಾವೆಲ್ಲ ಕಾರ್ಯಕ್ರಮವನ್ನು ನಮ್ಮ BWSSB BBMP ಅವರು ಮಾಡ್ತಾ ಇದ್ದಾರೆ. ಬೇರೆಯವರು ರಾಜಕಾರಣ ಮಾಡಬೇಕು, ರಾಜಕಾರಣ ಮಾಡ್ತಾರೆ. ಅದಕ್ಕೆ ನಾವು ರಾಜಕಾರಣ ಮಾಡೋದು ನಾವು ಯಾರಿಗೂ ಬೇಡ ಅಂತ ಹೇಳಕ್ ಹೋಗುದಿಲ್ಲ. ಆದರೆ ನಾವು ನೀರಿನ ಏನು ಕ್ರಮ ಕೈಗೊಳ್ಳಲಿಕ್ಕೆ ಯಾವ ರೀತಿ ಒಂದು ದಂಧೆ ನಡೀತಾ ಇತ್ತು, ಆ ದಂಧೆನ ನಾವು ನಿಯಂತ್ರಣ ಮಾಡಲಿಕ್ಕೆ ಈಗಾಗಲೇ ನೀರನ್ನ, ಖಾಸಗಿ ನೀರನ್ನ ತೆಗೆದುಕೊಂಡು ಬಂದು ಆ ಟ್ರಾವೆಲ್ ಟೈಮ್ ಮೇಲೆ ರೇಟನ್ನು ಕೂಡ ನಮ್ಮ ಕಾರ್ಪೊರೇಷನ್ ಅವರು BWSSB fix ಮಾಡಿದ್ದಾರೆ. ಅದಕ್ಕೆ ಸಪ್ರೇಟ್ ಆದಂತಹ ಒಂದು ವ್ಯವಸ್ಥೆ ಕೂಡ ನಾವು ಮಾಡಿದ್ದೇವೆ. ಆನ್ಲೈನ್ ವ್ಯವಸ್ಥೆ, ಆಫೀಸರ್ಸ್ ನೇಮಕ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ನಮಗೆ ಈಗಿನ ಇನ್ನು next 2 months is very much important. ಬಹಳ ಗಾಬರಿ ಆಗುವಂಥದ್ದು. ಕೆಲವು ಸ್ಲಮ್ಸ್ಗಳಲ್ಲಿ ಕೂಡ ನಾವು ಯಾರಿಗೂ ನೀರನ್ನು ಚಾರ್ಜ್ ಮಾಡ್ತಾ ಇಲ್ಲ, ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಕೆಲವು ಅಪಾರ್ಟ್ಮೆಂಟ್ಗಳಿಗೆ ಅವ್ರ ಹತ್ರ ಅಪಾರ್ಟ್ಮೆಂಟ್ಸ್ ಮೀಟಿಂಗ್ಸ್ ಕೂಡ ನಾವೆಲ್ಲ ಕರೆದಿದ್ದೇವೆ, ಅವ್ರ ಹತ್ರ ಕೂಡ ಚರ್ಚೆ ಮಾಡ್ತಾ ಇದ್ದೇವೆ, ಅವ್ರಿಗೂ ಕೂಡ ನಿಯಂತ್ರಣ ಮಾಡ್ತಾ ಇದ್ದೇವೆ. ಜಾಸ್ತಿ ಪೋಲ್ ಆಗಬಾರ್ದು ಅಂತ ಅದು ಕೂಡ ಏನು ವ್ಯವಸ್ಥೆ ಮಾಡಿದೀವಿ ಅಂತ ಒಂದು ಸಪ್ರೇಟ್ ನಿಮಗೆ ನೋಟ್ ಕೂಡ ನಾನು ನಿಮಗೆ ತಿಳಿಸ್ತೇನೆ. ಮತ್ತು ಕಾವೇರಿ ಫಿಫ್ತ್ ಸ್ಟೇಜು ಈ ಮೇ 5ನೇ ಕೊನೆ ವಾರದಲ್ಲಿ ಎಲ್ಲ ಥರದ ನಾವು ಆದಷ್ಟು ಜರೂರಾಗಿ ಈ 110 ಹಳ್ಳಿಗಳಿಗೆ ಆ ಕಾವೇರಿ ನೀರನ್ನ ಕೊಡುವಂಥ ವ್ಯವಸ್ಥೆನ ನಾವು ಖಂಡಿತ ಮಾಡ್ತೇವೆ. ಅದರಿಂದ ಬೆಂಗಳೂರು ನಾಗರಿಕರಿಗೆ ಏನು ಈ ಒಂದು ಮಾಫಿಯಾ ಇತ್ತು, ಆ ಮಾಫಿಯಾನ ನಿಲ್ಲಿಸಿ ಎಲ್ಲರೂ ಕೂಡ ಅವರು ಆಮೇಲೆ ಪ್ರೈವೇಟ್ ಬೋರ್ವೆಲ್ಸ್ನ ಎಲ್ಲ ಪೊಸಿಷನ್ ತೆಗೆದುಕೊಳ್ಳಿಕ್ಕೆ ಎಲ್ಲೆಲ್ಲೂ ಕಡಿಮೆ ಇತ್ತು ಅಂತಂದ್ರೆ ನಾವು ಅದನ್ನ ನೀರನ್ನು ತೆಗೆದುಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇವೆ. ಎಲ್ಲೆಲ್ಲಿ ನೀರಿತ್ತು ಅಲ್ಲಿ ಮಾತ್ರ, ಬೇರೆ ಕಡೆ ಡ್ರಿಲ್ ಮಾಡಲಿಕ್ಕೆ ಹೊಸ ಟ್ಯಾಂಕರ್ಗಳನ್ನು ಹಾಕಲಿಕ್ಕೆ ಸಾವಿರಾರು ಟ್ಯಾಂಕರ್ಗಳನ್ನ ಪೊಸಿಷನ್ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ರಿಜಿಸ್ಟ್ರೇಷನ್ ಸುಮಾರು 1,500ಕ್ಕೂ ಹೆಚ್ಚು ಟ್ಯಾಂಕರ್ಗಳು ಕೂಡ ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವು ಮಾಡ್ಕೊಳ್ಬೇಕು, ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಟ್ಟಿದ್ದೆ, ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ. ಪೊಲೀಸ್ ಅವ್ರಿಗೆ, RT ಅವ್ರಿಗೆ, ನಮ್ಮ BBMP ಅವ್ರಿಗೆ, BWC ಎಲ್ಲರೂ ಕೂಡ ಎಲ್ಲ ಟ್ಯಾಂಕರ್ ಮೇಲೆ ಬೋರ್ಡ್ ಹಾಕ್ತೀನಿ, ಯಾರು ರಿಜಿಸ್ಟರ್ ಆಗಿದ್ದಾರೆ, ಯಾರು ರಿಜಿಸ್ಟರ್ ಆಗಿಲ್ಲ ಅಂತ. There'll be a board, there'll be a number, ಅವ್ರಿಗೆ ಗೊತ್ತಾಗಬೇಕು ಇದು ನಮ್ಮ ಸರ್ಕಾರದ ವ್ಯಾಪ್ತಿಯಲ್ಲಿ ಹೋಗ್ತಾ ಇರೋಂಥ ಒಂದು ನೀರು ಅಂತ ಗೊತ್ತಾಗುತ್ತೆ. ಇಲ್ಲಿಗಲ್ ಆಗಿ ಏನೋ ಒಂದು ರಿಜಿಸ್ಟರ್ ಮಾಡ್ಕೊಳ್ಳದೆ ಎಲ್ಲೋ ಬಂದು ಒಬ್ಬನಂತ 5,000 ವಸೂಲು ಮಾಡೋದು, 6,000 ವಸೂಲು ಮಾಡೋದು, 4,000 ವಸೂಲು ಮಾಡೋದು, ಈ ರೀತಿ ಎಲ್ಲ ಕೂಡ ನಡೀತಾ ಇದೆ. ಅದೆಲ್ಲ ನಿಯಂತ್ರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆ ಡಿಸ್ಟೆನ್ಸ್ ಮೇಲೆ ನಮಗೂ ಎಷ್ಟು ಖರ್ಚು ಬರುತ್ತೆ ಅಂತ ಗೊತ್ತು, ಅವನಿಗೂ 100 ರೂಪಾಯಿ ಲಾಭ ಸಿಗಲಿ, ನಮಗೆ ಅದಕ್ಕೇನು ತಕರಾರು ಏನಿಲ್ಲ. ಅವನು ಟ್ರಾವೆಲ್ ದುಡ್ಡಿದ್ರಿಂದ ಬೆಂಗಳೂರು, ರಾಮನಗರ, ಮಂಡ್ಯ, ಮಾಗಡಿ, ಈ ಕಡೆ ದೊಡ್ಡಬಳ್ಳಾಪುರ, ಹೊಸಕೋಟೆ, ಈ ಸುತ್ತಮುತ್ತ ಎಲ್ಲೆಲ್ಲಿ ನಮ್ಮ ಇರಿಗೇಷನ್ ಬೋರ್ವೆಲ್ಸ್ ಇದೆಯೋ ಅದನ್ನು ಕೂಡ ನಾವು ಲೆಕ್ಕಾಚಾರ ಮಾಡಿಟ್ಕೊಂಡಿದ್ದೀವಿ. ಎಮರ್ಜೆನ್ಸಿ ಇತ್ತು ಅಂದ್ರೆ ಅಲ್ಲಿಂದಲೂ ಕೂಡ ನೀರನ್ನ ಡ್ರಾ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ.